ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ವಾದಿಷ್ಟ ಆಹಾರ ಪ್ರೋಗ್ರಾಮಲ್ಲಿ ಸಾತ್ವಿಕ ಆಹಾರದ ಒಂದು ರೆಸಿಪಿನ ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಸಾತ್ವಿಕ ಆಹಾರ ಅಂತ ನಾವು ಹೇಳಿದಾಗನೇ ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಜೇನುತುಪ್ಪ ಇವೆಲ್ಲ ಕೂಡ ನಮ್ಮ ಗಮನದಲ್ಲಿ ಬರುತ್ತೆ. ಸೊ ಇವತ್ತು ಕೂಡ ನಾನು ಮೊಸರಿಂದ ಒಂದು ಸ್ವೀಟ್ ಪ್ರಿಪರೇಷನ್ನ ನಾನು ನಿಮಗೆ ತೋರಿಸ್ತೀವಿ. ಇದನ್ನು ನಾವು ಶ್ರೀಖಂಡ್ ಅಂತ ಕೂಡ ಇದನ್ನು ನಾವು ಹೇಳ್ತೀವಿ. ಆಯುರ್ವೇದಿಕ್ ಶ್ರೀಖಂಡ್. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕಲ್ಸಕ್ಕರೆ ಪುಡಿ, ಕೇಸರಿ, ಮೆಣಸು, ಲವಂಗ ಪುಡಿ, ಏಲಕ್ಕಿ ಪುಡಿ, ಮೊಸರು ಹಾಗೆ ಚಕ್ಕೆ ಪುಡಿ. ಈ ಒಂದು ರೆಸಿಪಿಯಲ್ಲಿ ಬರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಇವಾಗ ನಾನು ಹೇಳ್ತೀನಿ. ಮೊದಲನೇದಾಗಿ ಮೊಸರು. ಸೊ ಮೊಸರನ್ನ ನಾವು ಇದು ಚೆನ್ನಾಗಿ ಪ್ರಿಪೇರ್ ಫರ್ಮೆಂಟ್ ಆಗಿ ಬಂದಿರತಕ್ಕಂಥ ಮೊಸರು. ಸೊ ಇದನ್ನು ನಾವು ಒಂದು ಕೋರಾ ಬಟ್ಟೆ, ಅಂದರೆ ಇದರಲ್ಲಿ ನಾವು ಯಾವಾಗ ಮೊಸರನ್ನ ಹಾಕ್ತೀವೋ ಮೊಸರಲ್ಲಿ ಇರ್ತಕ್ಕಂಥ ಒಂದು ಸ್ವಲ್ಪ ಮಟ್ಟಿಗೆ ದ್ರವಾಂಶ ಆಗಿರ್ಬೋದು, ನೀರಿನ ಅಂಶ ಆಗುತ್ತೆ, ಅದನ್ನು ಎಳೆಯೋಕ್ಕೆ ಇದು ಸಹಾಯ ಮಾಡುತ್ತೆ. ಆ ಒಂದು ಕಾರಣದಿಂದ ಇದನ್ನು ಇಟ್ಕೊಂಡಿದ್ದೀನಿ. ಇದನ್ನು ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಳ್ಬೋದು. ಇದು ಕಷ್ಟ ಆಗುತ್ತೆ ಅಂತ ಅಂದರೆ ಇದೇ ರೀತಿಯಲ್ಲಿ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಎಲ್ಲಾದರೂ ಅದನ್ನು ಸಿಕ್ಸಿದ್ರೂ ಆಗುತ್ತೆ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗುತ್ತೆ. ಸೊ ಅದ್ರದ್ದು ಆದಮೇಲೆ ನಾವು ಅದಕ್ಕೆ ಮಿಶ್ರಣ ಮಾಡ್ತಕ್ಕಂಥದ್ದು ಕೆಲವು ಆರೋಗ್ಯ ದೃಷ್ಟಿಯನ್ನು ನಾನು ನೋಡಿಕೊಂಡು ನಾವು ಕೆಲವು ಆಹಾರ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಮೊದಲನೇದಾಗಿ ಕಲ್ಸಕ್ಕರೆ ಹೋಗುತ್ತೆ, ಅದ್ರ ನಂತರ ಕೇಸರಿ, ಏಲಕ್ಕಿ ಪುಡಿ, ಲವಂಗ, ಮೆಣಸು ಹಾಗೆ ಚಕ್ಕೆ ಪುಡಿ. ಸೊ ಇವೆಲ್ಲ ಕೂಡ ಅಗ್ನಿಯನ್ನು ಕೂಡ ಹೆಚ್ಚು ಮಾಡ್ತಕ್ಕಂಥದ್ದು. ಇವಾಗ ಈ ಮೊಸರನ್ನ ಒಂದು ಪ್ರಿಪ್ರೇಷನ್ನ ಮಾಡ್ತಾಯಿದ್ದೀವಿ. ಸೊ ಮೊದಲನೇದಾಗಿ ಈ ಮೊಸರು ಒಂದು ಗ್ಲಾಸಷ್ಟು, ಸೊ ಅದನ್ನು ಇದನ್ನಲ್ಲಿ ಹಾಕಿ ನಾವು ಇದನ್ನು ನೆನ್ಸೋಕ್ಕೆ ಬಿಡೋಣ. ಸೊ ಇದನ್ನು ನಾವು ಕಟ್ಲೂಬೋದು. ಸೊ ಕಟ್ಟಿದಾಗ ನೋಡಿ ಇವಾಗ ಹೇಗೆ ಇದರಿಂದ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಬರ್ತಿದೆಯೋ ಅದೇ ರೀತಿ ನಾವು ಅದನ್ನ ಪೂರ್ತಿ ಒಂದು ರಾತ್ರಿ ಅಥವಾ ಒಂದು ದಿನ ಬಿಟ್ಟಿದಾಗ ಸೊ ಅದರಲ್ಲಿ ದ್ರವಾಂಶ ಎಲ್ಲ ಹೋಗಿ ಇರ್ತಕ್ಕಂಥ ಮೊಸರದ್ದು ಒಂದು ಕಲ್ಕ ಏನಿದೆ ಅದು ನಮಗೆ ಸಿಗುತ್ತೆ. ಸೊ ಇದು ಇವಾಗ ಮೊಸರನ್ನ ನಾವು ಬಳಸುವಾಗ ಹಲವಾರು ಸ್ವೀಟ್ ಪ್ರಿಪ್ರೇಷನ್ಸನ್ನು ಮಾಡ್ತೀವಿ, ಮತ್ತು ಇದನ್ನು ನಾವು ಉಪಯೋಗಿಸ್ತೀವಿ ಕೂಡ. ಕೆಲವು ಸಲ ನಾವು ಆ ಮೊಸರನ್ನ ಎಲ್ಲ ತೊಗೊಳ್ಬೋದಾ? ನಾವು ಆಯುರ್ವೇದ ವೈದ್ಯರು ಎಸ್ಪೆಷಲಿ ಹೇಳಿರ್ತೀವಿ, ಅಡ್ವೈಸ್ ಕೊಡುವಾಗ ಕೂಡ ಹೇಳಿರ್ತೀವಿ, ಮೊಸರನ್ನ ನಾವು ಆದಷ್ಟು ಕಾಯಿಸ್ಕೋಬಾರ್ದು. ಸೊ ಕೆಲವ್ರ ಕಡೆ ಇವಾಗ ಮಜ್ಜಿಗೆ ಹುಳಿ ಆಗಿರ್ಬೋದು, ಅಥವಾ ಮೊಸರು ಬಜ್ಜಿ ಆಗಿರ್ಬೋದು, ಅಥವಾ ಕೆಲವು ಬಿರಿಯಾನಿಗಳಾಗಿರ್ಬೋದು, ಅಥವಾ ನಾರ್ತ್ ಇಂಡಿಯನ್ ಡಿಶಸ್ಗೆ ಸ್ವಲ್ಪ ಮಟ್ಟಿಗೆ ಮೊಸರು ಹಾಕಿ ಅದನ್ನು ಬೇಯಿಸಿ ಅದನ್ನು ಪಾಕ ಮಾಡ್ತಾರೆ. ಆದರೆ ಆಯುರ್ವೇದದ ಪ್ರಕಾರ ನಾವು ಆದಷ್ಟು ಇದನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಒಂದು, ಅದರಲ್ಲಿ ಇರ್ತಕ್ಕಂಥ ಕೆಲವು ಅಂಶಗಳು ನಾಶ ಆಗತ್ತೆ, ಅದಿದ್ದರೆ ಎರಡನೇದು ಅದರ ಸಂಸ್ಕಾರವಾಗಿ ವಿರುದ್ಧವಾಗತ್ತೆ, ಅದಕ್ಕೆ ಅದನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಇನ್ನೊಂದು ಇರ್ತಕ್ಕಂಥದ್ದು ಮೊಸರನ್ನ ರಾತ್ರಿ ಬಳಸ್ಬೋದಾ? ಇದ್ರ ಬಗ್ಗೆ ಮಾಹಿತಿ ಡಾಕ್ಟರ್ ಧೃತಿ ಕೊಡ್ತಾರೆ ನಿಮಗೆ.
ಮೊಸರಲ್ಲಿ ಮೊಸರನ್ನ ರಾತ್ರಿ ಹೊತ್ತು ಆಯುರ್ವೇದದ ಪ್ರಕಾರ ಹೇಳಿರೋದು ರಾತ್ರಿ ಹೊತ್ತು ಮೊಸರು ಸೇವನೆ ಮಾಡಬಾರದು ಅನ್ನೋದನ್ನ. ಯಾಕೆ ಅಂದರೆ ಮೊಸರಲ್ಲಿ ರಾತ್ರಿ ಹೊತ್ತು ಕಫ ದೋಷ ಪ್ರಿಡಾಮಿನೆನ್ಸಲ್ಲಿ ಇರುತ್ತೆ. ಸೊ ಹಾಗಾಗಿ ಮೊಸರನ್ನ ರಾತ್ರಿ ಹೊತ್ತು ಸೇವನೆ ಮಾಡಿದಾಗ ಕಫ ನಮ್ಮ ದೇಹದಲ್ಲಿ ಇನ್ನೂ ಜಾಸ್ತಿ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಅದರಿಂದಾಗಿ ಬಹಳಷ್ಟು ಕಾಂಪ್ಲಿಕೇಶನ್ಸ್ ಇರ್ಬೋದು, ಅನಾರೋಗ್ಯ ಇರ್ಬೋದು, ಎಲ್ಲ ಆಗುವಂತಹ ಒಂದು ಚಾನ್ಸಸ್ ಇರೋದ್ರಿಂದ ರಾತ್ರಿ ಹೊತ್ತು ಮೊಸರು ಸೇವನೆ ಮಾಡಬಾರ್ದು ಅನ್ನೋದನ್ನು ಆಯುರ್ವೇದದಲ್ಲಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಮೂರನೇದಾಗಿ ಏನು ಮಾಡಬಾರ್ದು ಮೊಸರು ವಿಷಯದಲ್ಲಿ ಅನ್ನೋದನ್ನು ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇವಾಗ ಮೊಸರನ್ನ ನಾವು ಆಯುರ್ವೇದದಲ್ಲಿ ಇದಕ್ಕೆ ಒಂದು ಗುಣ ಇರ್ತಕ್ಕಂಥದ್ದು ಅಭಿಷಂಧಿ ಅಂತ ಹೇಳ್ತೀವಿ. ಅಂದರೆ ಅದರದ್ದು ಕರ್ಮ ಅಥವಾ ಅದರದ್ದು ಆ್ಯಕ್ಷನ್ ಹಾಗೆ, ಅಂದರೆ ದೇಹದಲ್ಲಿ ಇರ್ತಕ್ಕಂಥ ಚಾನಲ್ಸ್ನ ಬ್ಲಾಕ್ ಮಾಡೋ ಒಂದು ಕೆಪಾಸಿಟಿ ಇದರಲ್ಲಿರುತ್ತೆ. ಅದಕ್ಕೆ ಇದನ್ನು ತುಂಬ ಹೆಚ್ಚಾಗಿ ಸೇವನೆ ಮಾಡಬಾರ್ದು. ಎಸ್ಪೆಷಲಿ ಯಾರು ಸ್ವಲ್ಪ ಕಫ, ಕೆಮ್ಮು, ನೆಗಡಿ ಈ ಥರದ್ದು ತೊಂದರೆಗಳಿರೋರು ಅಥವಾ ಸ್ಕಿನ್ ಪ್ರಾಬ್ಲಮ್ಸ್ ಇರೋದು, ದೇಹದಲ್ಲಿ ಆಗಲೇ ಒಂದು ಸ್ವಲ್ಪ ಮಟ್ಟಿಗೆ ಇನ್ಫ್ಲಮೇಷನ್ ಇದೆ, ದೇಹದಲ್ಲಿ ಸ್ವಲ್ಪ ಸೋಂಕುಗಳಿದೆ ಅಥವಾ ಒಂದು ಬ್ಲಾಕೇಜಸ್ಸಿಂದ ಕೆಲವು ಇನ್ಫ್ಲಮೇಷನ್ಸ್ ಎಲ್ಲೋ ಕಾಣಿಸ್ಕೊಂಡಿದೆ, ಸೊ ಅಂಥವರು ಅದು ಮೊಸರನ್ನು ಸೇವನೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಸೊ ಆದಷ್ಟು ಅದನ್ನು ತಡ್ಕಟ್ಟಬೇಕು ಅಥವಾ ಅದನ್ನು ಮಜ್ಜಿಗೆ ರೂಪದಲ್ಲಿ ಅದನ್ನು ಸೇವನೆ ಮಾಡ್ಬೋದು. ಅದೇ ರೀತಿಯಲ್ಲಿ ಕೆಲವು ಸೀಸನ್ಸಲ್ಲಿ ನಾವು ಮೊಸರಿನ ಸೇವನೆಯನ್ನು ತುಂಬ ಯೋಚನೆ ಮಾಡಿಕೊಂಡು ಉಪಯೋಗಿಸ್ಬೇಕು. ಸೊ ಅದರಲ್ಲಿ ಯಾವ್ದ್ಯಾವುದು ಯಾಕೆ ಅನ್ನೋದನ್ನು ಡಾಕ್ಟರ್ ನಿಮಗೆ ಹೇಳ್ತಾರೆ.
ಮೊಸರನ್ನು ಈಗ ಸೇವನೆ ಮಾಡಲೇಬೇಕು, ರಾತ್ರಿ ಹೊತ್ತಿರ್ಬೋದು, ಯಾವಾಗಲೇ ಇರ್ಬೋದು, ಸೇವನೆ ಮಾಡಲೇಬೇಕು ಅನ್ನುವಂಥದ್ದಿದ್ದರೆ ಆಗ ಕೆಲವು ಪದಾರ್ಥಗಳ ಜೊತೆ ಆ ಮೊಸರನ್ನ ಸೇವನೆ ಮಾಡ್ಬೋದು. ಏನೇನು ಪದಾರ್ಥ? ತುಪ್ಪ ಇರ್ಬೋದು, ಇಲ್ಲ ಹನಿ ಇರ್ಬೋದು, ಜೇನು, ಇಲ್ಲಾಂದರೆ ಗ್ರೀನ್ ಗ್ರಾಮ್ ದಾಲ್ ಇರಬಹುದು, ಇಲ್ಲ ಮೆಣಸು, ಮೆಣಸಿನ ಪುಡಿ ಇರ್ಬೋದು. ಇದನ್ನೆಲ್ಲ ಹಾಕ್ಕೊಂಡು ಮೊಸರನ್ನ ಸೇವನೆ ಮಾಡಬಹುದು. ಹಾಗೆ ತಗೊಳ್ಳೋದು ಇಲ್ಲ ತುಂಬ ಅಮ್ಲತೆ ಬಂದಿರೋಂಥ ಮೊಸರನ್ನ ಹಾಗೆ ತಿನ್ನೋದು ರೂಢಿ ಮಾಡ್ಕೋಬಾರ್ದು. ತಿನ್ನಬೇಕು ಅಂತಲೇ ಇದ್ದರೆ ಈ ಥರ ತಗೋಬಹುದು.
ಸೊ ಇದರ ಜೊತೆಗೆ ಇವಾಗ ಈ ಒಂದು ಪ್ರಿಪರೇಷನ್ ನಾವು ಮಾಡಿದ್ದೀವಿ ನೋಡಿ. ಇದರಲ್ಲಿ ಇರ್ತಕ್ಕಂಥ ನೀರು ಹೀಗೆ ಎಲ್ಲ ಇರ್ತಕ್ಕಂಥ ನೀರೆಲ್ಲ ಅದಕ್ಕೆ ಹೊರಗಡೆ ಬರುತ್ತೆ. ಸೊ ಥರ ಅದ್ರದ್ದಾದಮೇಲೆ ಈ ರೀತಿಯಲ್ಲಿ ಗಟ್ಟಿಯಾಗತ್ತೆ. ಇವಾಗ ಶ್ರೀಖಂಡ್ಗೆ ಬೇಕಾಗಿರುವ ಒಂದು ಸಿಹಿಯಾಗಿರೋ ಮಿಶ್ರಣನ ನಾವು ಮಾಡೋಣ. ಸೊ ಮೊದಲನೇದಾಗಿ ಹಾಕೊಳ್ತಾ ಇರೋದು ಕಲ್ಸಕ್ಕರೆ ಪುಡಿ. ಸೊ ಕಲ್ಸಕ್ಕರೆ ಜೊತೆಗೆ ಕೇಸರಿ, ಕೇಸರಿ ಒಂದು ಕಲರ್ ಜೊತೆಗೆ ಅದು ದೀಪನ ಪಾಚನವಾಗೋ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಾನು ಹಾಕ್ಕೊಳ್ತಾ ಇರೋದು ಏಲಕ್ಕಿ ಪುಡಿ. ಇದು ಬರೇ ಒಂದು ಸುವಾಸನೆ ಕೊಡುವಂಥ ದ್ರವ ಅಷ್ಟೇ ಅಲ್ಲ, ಇದು ದೇಹಕ್ಕೆ ತುಂಬ ಒಳ್ಳೆಯದು. ಸೊ ಅದ್ರ ಜೊತೆಗೆ ಚಕ್ಕೆ ಪುಡಿ, ಚಕ್ಕೆ ಕೂಡ ಒಂದು ಕಾಲು ಚಮಚ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಲವಂಗ.
ಅದ್ರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಮೆಣಸಿನ ಪುಡಿ. ಇದನ್ನು ನಾವು ಮಿಶ್ರಣ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೆ ಡ್ರೈ ಫ್ರೂಟ್ಸ್ ಕೂಡ ಮಿಕ್ಸ್ ಮಾಡ್ಕೋಬೋದು. ಸೊ ಈ ಪುಡಿಯ ಜೊತೆಗೆ ಮೊಸರನ್ನ ನಾವು ಈ ರೀತಿಯಲ್ಲಿ ಆ ನೀರಿನ ಅಂಶ ಎಲ್ಲ ಹೋಗಿದ ಮೇಲೆ ಅದು ಹೀಗಾಗತ್ತೆ. ಸೊ ಇದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನಾವಿವಾಗ ಈ ಹಂಕರ್ಡ್ ಮಿಕ್ಸ್ಚರ್ ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಯಾರ್ಯಾರು ಸೇವನೆ ಮಾಡ್ಬೋದು? ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರು ಎಲ್ಲರೂ ತಗೋಬೋದು. ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಿಸೋಕ್ಕೆ, ಬಲವನ್ನು ಹೆಚ್ಚಿಸೋಕ್ಕೆ, ಬೋನು ಮತ್ತು ಮಸಲ್ ಸ್ಟ್ರೆಂತನ್ನು ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋರು ಇದನ್ನು ಉಪಯೋಗಿಸ್ಬೋದು. ಮೊಸರನ್ನ ನಾವು ಪ್ರತಿದಿನ ತಗೊಳ್ಳೋರಿಗೆ ಕೆಲವ್ರಿಗೆ ಅದು ಇಷ್ಟ ಆಗಲ್ಲ ಅಥವಾ ಅದು ದೇಹದ ಒಂದು ಪರಿಸ್ಥಿತಿಗೆ ಸರಿ ಹೋಗಲ್ಲ ಅನ್ನೋರು ಈ ಥರ ಒಂದು ಸ್ವೀಟ್ ಡಿಶ್ಶನ್ನು ಪ್ರಿಪೇರ್ ಮಾಡಿ ಇದನ್ನು ಒಂದು ಎರಡು ವಾರಕ್ಕೆ ಒಂದ್ಸಲಿ ಅಥವಾ ತಿಂಗ್ಳಿಗೆ ಒಂದ್ಸಲಿ ಈ ಥರದ್ದು ಒಂದು ಪ್ರಿಪ್ರೇಷನ್ನ ಮಾಡ್ಕೊಂಡು ತೊಗೋಬೋದು. ಸೊ ಈ ಶ್ರೀಖಂಡದು ಆಯುರ್ವೇದಿಕ್ ರೆಸಿಪಿ ಶ್ರೀಖಂಡನ ನಾನು ಇವತ್ತು ಏನು ಹೇಳಿದ್ದೀನಿ ನಾನು ನಿಮಗೆ, ನಾವು ಶ್ರೀಖಂಡನ ಹಬ್ಬ ಹರಿದಿನಗಳಲ್ಲಿ ಮಾಡ್ತೀವಿ. ಗೋಕುಲಾಷ್ಟಮಿ ಟೈಮಲ್ಲಾಗಿರ್ಬೋದು ಅಥವಾ ಈ ಸಂಕ್ರಾಂತಿ ಟೈಮಲ್ಲೂ ಕೂಡ ಇದನ್ನು ಸ್ವೀಟ್ ಡಿಶ್ಶಾಗಿ ಮಾಡ್ತೀವಿ. ಸೊ ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು ಏನು ಅಂದರೆ, ಕೆಲವರಿಗೆ ಮೊಸರು ಅಷ್ಟು ಸೇರಲ್ಲ ಅಥವಾ ಅದನ್ನು ತುಂಬ ತೊಗೊಂಡ್ರೆ ಅವರಿಗೆ ಬಾಯಿ ರುಚಿಗೆ ಇಷ್ಟ ಆಗ್ಬೋದು ಅಥವಾ ದೇಹಕ್ಕೆ ಅದು ಪಿತ್ತವನ್ನು ಹೆಚ್ಚು ಮಾಡಿ ಬೇರೆ ಥರ ತೊಂದರೆಗಳು ಕಾಣಿಸ್ಕೊಳ್ಬೋದು ಅಥವಾ ಅವರಿಗೆ ಕೆಮ್ಮು, ನೆಗಡಿ, ಶೀತ ಈ ಇವೆಲ್ಲ ಕಾಯಿಲೆಗಳು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ಬೋದು. ಆ ಥರ ಒಂದು ಸಮಯದಲ್ಲಿ ಈ ಪ್ರತಿದಿನ ತೊಗೊಳಕ್ಕಾಗಲ್ಲ ಅಂದಾಗ ಈ ಶ್ರೀಖಂಡ್ ಅಥವಾ ಈ ಮೊಸರಿನ ಒಂದು ಈ ಸ್ವೀಟ್ ಏನು ಹೇಳಿದ್ದೀನಿ ನಾನು, ವಾರಕ್ಕೆ ಅಥವಾ ಎರಡು ವಾರಕ್ಕೆ ಒಂದ್ಸಲಿ ತೊಗೊಳ್ಳೋದು ಅಥವಾ ಒಂದು ತಿಂಗ್ಳಿಗೆ ಒಂದ್ಸಲಿ ತೊಗೊಳ್ಳೋದು ಒಂದು ರೀತಿಯಲ್ಲಿ ಸಿಹಿಯಾಗೂ ಇರುತ್ತೆ, ಹಾಗೆ ಇದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ಹೆಚ್ಚಾಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಇದನ್ನು ಗರ್ಭಿಣಿಯರಲ್ಲಿ ಫಿಫ್ತ್ ಮಂತಲ್ಲಿ ಎಸ್ಪೆಷಲಿ. ಸೊ ಅವಾಗಲೂ ಕೂಡ ಇದನ್ನು ಅವರು ಸೇವನೆ ಮಾಡ್ಬೋದು. ಪ್ರತಿದಿನ ಅಲ್ಲ ಅಂದರೂ ಕೂಡ ಒಂದು ಎರಡು ವಾರಕ್ಕೆ ಒಂದ್ಸಲಿ ಅವಾಗ ತೊಗೊಳ್ಬೋದು ಅವರು. ಜೊತೆಗೆ ದೇಹಕ್ಕೆ ಒಂದು ರೀತಿಯಲ್ಲಿ ಎಲ್ಲ ಧಾತುಗಳಿಗೆ ಪೋಷಣೆ ಬೇಕು, ಬಲವನ್ನು ಹೆಚ್ಚು ಮಾಡ್ಕೋಬೇಕು, ಮಾಂಸಖಂಡಗಳಿಗೆ ಸ್ನಾಯುಗಳಿಗೆ ಶಕ್ತಿ ಹೆಚ್ಚಾಗಬೇಕು, bone strength muscle strength improve ಮಾಡ್ಕೊಬೇಕು ಅಂತ ಇರೋರ್ಗೂ ಕೂಡ ಮೊಸರಿನ ಒಂದು ಪ್ರಾಪರ್ಟೀಸ್ ಕೂಡ ಇರುತ್ತೆ. ಸೊ ಈ ಥರ ಒಂದು ಸ್ವೀಟ್ ಡಿಶನ್ನು ಅವ್ರನ್ನ ಅವರು ಮಾಡ್ಕೊಂಡು ತೊಗೊಳ್ಬೋದು. ಸೊ ಇವತ್ತು ನೋಡಿದ್ರಲ್ಲ ನೀವು, ಮೊಸರು ನಾವು ದಿನನಿತ್ಯವಾಗೂ ಉಪಯೋಗಿಸ್ತೀವಿ. ಸೊ ಅದರಿಂದ ನಾವು ಒಂದು ಏನು ಆಹಾರ ಪದಾರ್ಥವನ್ನು ಮಾಡ್ಕೊಬೋದು ಅಂತ ನಾವು ಇವತ್ತು ತೋರಿಸಿದ್ವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿಯಲ್ಲಿ ಇನ್ನೊಂದು ವಿಷಯನ ನಾವು ನಿಮಗೆ ತಿಳಿಸ್ತೀವಿ. ಸೊ ಇದರ ಜೊತೆಗೆ ನಮ್ಮಿಬ್ಬರ ಕಡೆಯಿಂದ ನಿಮಗೆ ನಮಸ್ಕಾರಗಳು.